ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ will Jacks ಮತ್ತು ಫ್ಲಾಪ್ ಟು ಪ್ಲಸ್ ದಿನೇಶ್ ಕಾರ್ತಿಕ್ ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು ಗುರು. ಯಾವ ರೀತಿ ಆಟ ಆಡಿದ್ರೆ ಮೂರು ಜನರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿದಿನಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಗೊತ್ತಿರ್ಬೋದು, ಆದರೆ ಟಿ ಟ್ವೆಂಟಿ ಸ್ಕ್ವಾಡ್ ಕೂಡ ಅನೌನ್ಸ್ ಆಯ್ತು ಅಂತ ಹೇಳಬೇಕು. ಅದ್ರ ಬಗ್ಗೆ ನೀವು ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳಬೇಕು. ನಿಮ್ಮ ಪ್ರಕಾರ ಟಿ ಟ್ವೆಂಟಿ ಸ್ಕ್ವಾಡ್ ಯಾವ ರೀತಿ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ವ? ನಿಮ್ಮ ಪ್ರಕಾರ ಇನ್ನೂ ಯಾವ ಆಟಗಾರ ಬರಬೇಕೈತೆ, ಯಾವ ಆಟಗಾರ ಬದಲಾಗಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಇವತ್ತು ಮೂರು ಜನ ಯಾವ ರೀತಿ ಆಟ ಆಡಿರೋದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಎಷ್ಟು ಮ್ಯಾಚ್ ಇರೋದು ಜಿ ಟಿ ವಿರುದ್ಧ, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೊತ್ತಿರ್ಬೋದು ಅಂತ ಹೇಳಬೇಕು. ಯಾವ ರೀತಿ ಬ್ಯಾಟಿಂಗ್ ಆಡ್ರು will Jacks ಅವರು ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಬಯಸೋಣ ಗುರು. ಅದೇ ರೀತಿ ಪ್ರಾಕ್ಟೀಸ್ ಕೂಡ ಮಿಚ್ಚ ಅಂತ ಹೇಳಬೇಕು. ಮೊದಲಾಗಿ will Jacks ವಿಚಾರಕ್ಕೆ ಹೋಗ್ತೀನಿ ಗುರು. ಮೂವತ್ತ ಎರಡು ಬಾಲಲ್ಲಿ ಎಂಬತ್ತು ರನ್ ಹೊಡೆದ್ರು will Jacks ಅಂತ ಹೇಳಬೇಕು. ಇದರಲ್ಲಿ ಎಂಟು ಸಿಕ್ಸ್ ಮತ್ತು ಮೂರು ಫೋರ್ ಇತ್ತು ಅಂತ ಹೇಳಬೇಕು. ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ರು will Jacks ಅಂತ ಹೇಳಬೇಕು. ಇನ್ನು ದಿನೇಶ್ ಕಾರ್ತಿಕ್ ಅವರಿಗೆ ಅಷ್ಟೊಂದು ಬ್ಯಾಟಿಂಗ್ ಸಿಗ್ತಿಲ್ಲ, ಆದರೆ ಫಿನಿಶ್ ಮಾತ್ರ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಬೇಕು. ಈಗ ಪ್ರಾಕ್ಟೀಸ್ ಮ್ಯಾಚ್ ಚೆನ್ನಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಜಿ ಟಿ ಬ್ಯಾಟಿಂಗ್ ಸಿಗಲಿಲ್ಲ ಅಂತ ಹೇಳಬೇಕು. ಯಾಕಂದರೆ ವಿರಾಟ್ ಕೊಹ್ಲಿ will Jacks ಮುಗಿಸಿದ್ರು ಅಂತ ಹೇಳಬೇಕು. ಇಪ್ಪತ್ತ ಒಂಬತ್ತು ಬಾಲಲ್ಲಿ ಇವರು ಐವತ್ತೆರಡು ನೋಡ್ರು ಅಂತ ಹೇಳಬೇಕು, ಔಟರ್ ಅಂತ ಹೇಳಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ನಾಲ್ಕು ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು ದಿನೇಶ್ ಕಾರ್ತಿಕ್ ವಿಚಾರ ಮುಗೀತು. ಇನ್ನು ಫ್ಲಾಟ್ ಬೆಸ್ಟ್ ವಿಚಾರಕ್ಕೆ ಹೋಯ್ತು ಅಂದರೆ ಗುರು, ಮೂವತ್ತ ಮೂರು ಬಾಲಲ್ಲಿ ಇವರು ಕೂಡ ನಲವತ್ತ ಸಾರಿ ನಲವತ್ತು ಅಂತ ಐವತ್ತೊಂಬತ್ತು ನೋಡ್ರು ಅಂತ ಹೇಳ್ಬೇಕು. ಮೂವತ್ತ್ಮೂರು ಬಾಲಲ್ಲಿ ಐವತ್ತೊಂಬತ್ತು ನೋಡಿದ್ರು ನಮ್ಮ ಫ್ಲಾಪ್ ಟು ಪ್ಲಸ್ ನಾಯಕ ಅಂತ ಹೇಳಬೇಕು. ಇದೇ ಆಟವನ್ನು ಕಂಟಿನ್ಯೂ ಮಾಡಲಿ ಗುರು. ವಿರಾಟ್ ಕೊಹ್ಲಿ, will Jacks ಇವು ಫ್ಲಾಪ್ ಟು ಪ್ಲಸ್ ಈ ರೀತಿ ಆಡ್ತು ಅಂತಾರೆ ಬೇರೆ ಬ್ಯಾಟ್ಸ್ಮನ್ಗಳಿಗೆ ಕೆಲಸ ಇರೋದಿಲ್ಲ ಅಂತ ಹೇಳಬೇಕು. ಇಲ್ಲ ಬೌಲಿಂಗಲ್ಲಿ ನಮ್ಮ ಆಟ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆರ್ ಸಿ ಬಿ ಟೀಮ್ ಅಂತ ಹೇಳ್ಬೇಕು. ಯಾಕಂದರೆ ಲಾಸ್ಟ್ ಮ್ಯಾಚು ಚೆನ್ನಾಗಿ ಆಟ ಆಡಿದ್ರೆ ನಮ್ಮ ಆರ್ ಸಿ ಬಿ ಆಟಗಾರರು ಅಂತ ಹೇಳಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇನ್ನೂ ಬ್ಯಾಟಿಂಗ್ ಚೆನ್ನಾಗೇ ಬರುತ್ತೆ, ಬಾಲು ಅಲ್ಲಿ ಇನ್ನೂ ಚೆನ್ನಾಗಿ ಆಡಬೇಕು ನಮ್ಮ ಆರ್ ಸಿ ಬಿ ಹುಡುಗರು ಅಂತ ಬಯಸೋಣ ಗುರು. ನೀವು ಹತ್ರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನ್ಯಾಷನಲ್ ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ ಬಾಯ್ ಬಾಯ್ ಗುರು.